ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂದ್ಕೊಂಡೇವಿ. ನಾವು ಕೂಡ ಸೂಪರಾಗಿದ್ದೇವೆ. ಇವತ್ತು ನೋಡಿರಿ, ರಾತ್ರಿ ರೊಟ್ಟಿ ಉಳಿದಿದ್ದು. ಆ ರೊಟ್ಟಿಗೆ ಅಂದ್ರೆ ಒಂದು ಎರಡು ಮೂರು ಉಳಿದಿದ್ದು, ಎರಡು ಮೂರು ಯಾಕ್ರಿಪ್ಪ ನಾಲ್ಕು ಉಳಿದಿದ್ದು. ಇನ್ನು ನಮ್ಮ ಮನ್ಯಾಗ ಮಾಡೋದು ಒಂದು ಐದಾರು ರೊಟ್ಟಿ ಆಟ ಮಾಡಿರ್ತೇವೆ ನಾವು. ಅಷ್ಟಾದರೂ ನಾನು ನೈಟ್ ಊಟ ಮಾಡಲ್ಲ, ಆದರೂ ರೊಟ್ಟಿ ಉಳಿದಿದ್ದು ರೀ. ಆ ರೊಟ್ಟಿಯನ್ನು ಈ ಥರ ಸಾಂಬಾರು ಮಾಡಿ ಹಾಕೊಂಡ್ರೆ ಮಸ್ತ್ ಇರ್ತೈತಿ. ಮತ್ತು ಇಲ್ಲೇ ಎರಡು ಗಂಟೆಗೆ ಹಾಕಿ ಬಂದ ಟೈಮ. ಈಗ ಊಟಕ್ಕೆ ಅಂದ್ರೆ ಎರಡೂವರೆಗೆ ಮಾಡ್ರು ನಾನು ಬಿಸಿನೀರು ಕುಡಿತೇನೆ ರೀ, ಅರ್ಧ ತಾಸ್ನ್ಯಾಗ ಆಕತ್ತಂಥೇಳಿ. ಊಟಕ್ಕಿಂತ ಮುಂಚೆ ಒಂದು ಅರ್ಧ ತಾಸು ಮುಂಚೆನೇ ನಾನು ಬಿಸಿನೀರು ಕುಡಿದಿರ್ತೇನೆ. ಈಗ ಮತ್ತು ಸಾಯಂಕಾಲ ಟೈಮಿಗೆ ಈ ಥರ ವಾಕ್ ಮಾಡಿರ್ತೇನೆ. ಈ ಥರ ಡೀಟೇಲ್ ಲಾಗ ಮುಂದೈತ್ರಿ, ನೋಡ್ಕೊಂಬರ್ರಿ ಹೆಂಗೈತೆ ಲಾಗ್ ಅಂಥೇಳಿ.
ಉಳ್ಳಾಗಡ್ಡಿ ರೀ, ಟೊಮೆಟೊ, ಆನಂತರ ಹೊಳ್ಳೆ ಆಲೂಗಡ್ಡೆ, ತೆಂಗಿನಕಾಯಿ, ಒಂದು ಸ್ವಲ್ಪ ಕೂಡು ಮಸಾಲೆ, ಕೊತ್ತಂಬರಿ ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ ಅದಾವ, ಅದನ್ನು ಹೇರ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೊತ್ತಂಬರಿ ಇತ್ತು ಅದನ್ನು ಕರಿಬೇವು ಇತ್ತು ಅದನ್ನು ಹೇರ್ಕಿಲ್ಲ. ಹ್ಞೂ ನೀವೇನು ತಂದ್ರಿ ಹೇಳ್ರಿ.
ಹ್ಞೂ ಹ್ಞೂ ನೀ ಏನು ಹೇಳಿದೆಲ್ಲ ತಂದ.
ತೆಂಗಿನಕಾಯಿ ಎಲ್ಲ ತೋರಿಸು ನೋಡ್ರಿ. ಹಾಂ, ತೆಂಗಿನಕಾಯಿ ತೆಂಗಿನಕಾಯಿ ಎಸ್.
ಮುಂದೆ
ಹಾಂ, ತೆಂಗಿನಕಾಯಿ ಮತ್ತು ರೀ ಕೂಡು ಮಸಾಲೆ ಎಲ್ಲ ತೋರಿಸು. ಅಷ್ಟು ಹತ್ತು ರೂಪಾಯಿ ಕೂಡು ಮಸಾಲೆ. ಎಷ್ಟು ರೂಪಾಯಿ ತೊಗೊಂಡ್ರೆ? ಹತ್ತು ರೂಪಾಯಿ. ಅಂದ್ರೆ ಖಾರ ಮಾಡೋದೈತೆ ನಾ, ಕೆಂಪು ಖಾರ.
ಹ್ಞೂ
ಅಂದ್ರೆ ಖಾರ ಮಸಾಲೆ ಕುಡ್ಸೋದೈತೆ ಅದಕ್ಕೆ.
ಹ್ಞೂ ಹಾಂ, ಮತ್ತೆ
thanks. ಇದು ಕಸ ಹೊಡಿತಾನ. ಈಗ ರಾತ್ರಿ ನಿನ್ನೆ ಚಪಾತಿ ಅದಾವ ರೀ ರೀ ಚಪಾತಿ ಅದಾವ, ಆನಂತರ ರೊಟ್ಟಿ ಅದಾವ. ಒಂದು ಸ್ವಲ್ಪ ಸಾಂಬಾರು ಮಾಡಿ ಅನ್ನ ಮಾಡ್ಲೋ ಏನು ರೊಟ್ಟಿ ಮಾಡಬೇಕು?
ಬೇಡ, ಸಾಂಬಾರು ಮಾಡಿ ಅನ್ನ ಮಾಡಿ.
ಹ್ಞೂ ಹಾಂ ಹ್ಞೂ ಆಯ್ತು ತಗೋರಿ.
ಸಾಂಬಾರು ಮಾಡಿ ಅನ್ನ ಮಾಡ.
ನಾಯಿಂದ ಹೋಳ್ಗೆ ಮಾಡ್ತೇನೆ ತಗೋರಿ, ಸಜ್ಕದ ಹೋಳ್ಗೆ. ಹಾಂ, ನಾ ಜಾತ್ರೆ ಐತ್ಲ ಅದಕ್ಕೆ.
ಹ್ಞೂ ಮಾಡ್ರಿ.
ಹಾಂ, ದ ಖರೆ ನಾ ಜಾತ್ರೆ ಐತಿ.
ನಾ ನಾ ಮದುವೆ ಹೋಗ್ತಾನೆ. ನಾ ಮದುವೆ ಹೋಗ್ತಾನೆ. ಹಾಂ, ಜಾತ್ರೆ ಐತೆ ನಾಳೆ ಜಾತ್ರೆ.
ನೀವು ಮದುವೆ ಹೋಗ್ತೀರಿ?
ಹ್ಞೂ, ನಾಳೆ ಮದುವೆ, ಎರಡು ಮದುವೆ.
ಹಂಗಾರೆ ನೀವು ಇಲ್ಲಕ್ಕೆ ಮಾಡಲ್ ತಗೋರಪ್ಪ. ನಮ್ಗೆ ಬಿಟ್ಟು ತಿಂದಿ ಅಂದ್ರೆ ಏನು ಮಾಡೋದು ನಿಮ್ಮ ಯಜಮಾನ್ರು ನೋಡ್ರಿ. ಇದು ಉಳ್ಳಾಗಡ್ಡಿ ಭಾಳ ತುಟ್ಟಾಗ ಅಂತ್ರಿ. ಟಮ್ ಉಳ್ಳಾಗಡ್ಡಿ ನಲ್ವತ್ತೈದು ರೂಪಾಯಿ ಕೆ ಜಿ ರೀ. ಎರಡು ಕೆ ಜಿ ತೊಂಬ ಮೂರು ಕೆ ಜಿ ಎರಡು ಕೆ ಜಿ ತಂದಾನಂದ್ರೆ ಬೀಟ್ರೂಟ, ಆಲೂಗಡ್ಡೆ, ಟೊಮೆಟೊ ರೀ. ಇಲ್ಲೇ ನಾ ಏನು ಹೇಳ್ತೇನಲ್ರಿ, ನನಗೆ ಒಂದು ಸ್ವಲ್ಪ ಕಾಯಿಪಲ್ಲೆ ಭಾಳ ತರ್ತಿದ್ರಿ. ಅಂದ್ರೆ ಎಲ್ಲಾನು ಒಂದೊಂದು ಕಿಲೋ ತರ್ತಿದ್ರಿ. ಈಗ ಅರ್ಧ ಕಿಲೋ ಏನೋ ಇಲ್ಲೇ ಟಮೆ ಇದು ಉಳ್ಳಾಗಡ್ಡಿ ರೀ ಅಂತಂದಾರ. ಇಲ್ಲೇ ಬದ್ನಿಕಾಯಿ ರೀ, ಗಜ್ಜರಿ, ಪಾಲಕ, ಮೆಂತ್ಯ, ಆನಂತರ ಮೆಣಸಿನ್ಕಾಯಿ, ಸೌತೆಕಾಯಿ, ಬೆಂಡೆಕಾಯಿ, ಹೀರೆಕಾಯಿ, ಮೆಣಸಿನ್ಕಾಯಿ ಅದಾವು. ಇವನ್ನೆಲ್ಲ ಸೋಸಿಡ್ಬೇಕು ಈಗ. ಕವರ್ನಾಗ ಹಾಕಿ ಸೋಸಿಡ್ತಾನೆ. ಅಂದರೆ ಫ್ರೀ ಇದ್ದಾಗ ಸೋಸಿಟ್ರಾತಂತೇಳಿ. ಆನಂತರ ಬೀನ್ಸ್, ಕೊತ್ತಂಬರಿ, ಹಸಿ ಹಸಿ ಎಲ್ಲ ಬಂತು ಬೆಳ್ಳುಳ್ಳಿ ಇದ್ದು, ಅದಕ್ಕಾಗಿ ಅಂದ್ಬಿಟ್ಟನು. ಈಗ ಬೀನ್ಸ್ ಅದಾವ, ಬೀನ್ಸ್ ಹುರ್ಕೋತಾನು. ದೊಣ್ಣೆಗಾಯಿ ಇದಾವೆ, ದೊಣ್ಣೆಗಾಯಿ ಒಂದು ಸ್ವಲ್ಪ ಬೀಟ್ರೂಟ್ ಹಾಕಿ ಈ ವೆಜಿಟೇಬಲ್ ಸಾಂಬಾರು ಮಾಡ್ತಾನೆ. ಇಲ್ಲೇ ಹೆಸರು ಕಾಳು ಹಾಕ್ಯಾನು. ಈಗ ಹೆಸರು ಕಾಳನ್ನು ಹಸಿ ಮಾಡಿ ಅಂದ್ರೆ ಮರ್ದಾಗ ಕೇರಿ ಹಾಕ್ಯಾನು. ಈಗ ಒಂದು ಸ್ವಲ್ಪ ತೊಳ್ಕೊತಾನೆ. ಇದಕ್ಕೆ ತೊಳ್ಕೊಂಡು ಎಲ್ಲ ವೆಜಿಟೇಬಲ್ ಹಾಕ್ತಾನೆ. ಸೌತೆಕಾಯಿ, ಬೀನ್ಸ, ಅಷ್ಟನ್ನು ಹಾಕಿ ಟೊಮೆಟೊ ಹಾಕಿ ಕುದಿಯಾಕಿಟ್ಟು ಒಗ್ಗರಣೆ ಕೊಡ್ತೇನೆ ರೀ.
ಫ್ರೆಂಡ್ಸ ನೋಡ್ರಲ್ಲೇ ಹೆಸರು ಕಾಳನ್ನ, ಬೀನ್ಸ, ಟೊಮೆಟೊ, ಆನಂತರ ಇಷ್ಟು ಅಂದ್ರೆ ದೊಣ್ಣಗಾಯಿ ಏನು ಹಾಕಕ್ಕೆ ಹೋಗಲಿಲ್ಲ. ಆನಂತರ ಅವ್ನು ಕುದಿಸ್ಕೊಟ್ಕೊತಾನೆ ರೀ. ಮತ್ತು ಒಂದು ಗ್ರೇವಿ ಮಾಡ್ಕೊತೇನೆ ರೀ ನಾನು. ಸಾಂಬಾರು ದಿಪ್ಕಟ್ ಮಸ್ತ್ ಬರ್ತೈತಿ. ಆ ಗ್ರೇವಿ ಏನೇನು ಹಾಕಿದಂದ್ರೆ ಟೊಮೆಟೊ, ಕೊಬ್ಬರಿ, ಅಲ್ಲ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಸುಟ್ಕೊಂಡು ಅಷ್ಟನ್ನು ಫ್ರೈ ಮಾಡಿ ಹಾಕೋತಾನು. ಮತ್ತು ಇದಕ್ಕೆ ಒಂದು ಸಿಂಪಲ್ಲಾಗೆ ಈ ಥರ ಸಾಂಬಾರು ನೋಡಿರಿ, ಎಣ್ಣೆ ಕಡಿಮೆ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಈ ಥರ ಸಾಂಬಾರು ಮಾಡ್ಕೊಂಡು ಲಾಸ್ಟ್ ಕೊತ್ತಂಬರಿ ಹಾಕಿರೋ ಸಾಂಬಾರು ರೆಡಿ ಐತ್ರಿ. ನಮ್ಮ ಮನ್ಯಾಗ ಯಜಮಾನ್ರು ಕೂಡ ಮಸ್ತ್ ಆಗೈತೆ ಸಾಂಬಾರು ಅಂತ ಅನ್ನತ್ತಿದ್ರು. ಏನಂತಂದ್ರೆ ಮಕ್ಕಳಿಗೂ ಕೂಡ ಏನಂತಂದ್ರೆ ಬ್ಯಾಳಿ ಹೆಸ್ರು ಕಾಳು ಹಾಕಿ ಮಾಡ್ಯಾನಲ್ರಿ, ಹೆಸ್ರು ಕಾಳು ತರಕಾರಿ ಎಲ್ಲ ಆಗ್ಯಾವು. ಆನಂತರ ಯಾವುದೇ ಮಸಾಲೆಯನ್ನು ಹಾಕ್ದನ ನಾವು ಈ ಥರ ಸಾಂಬಾರನ್ನು ಮಾಡ್ಕೋಬೋದು. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ರೊಟ್ಟಿ ಜೊತೆ ತಿನ್ನೋಕಂತೂ ಸೂಪರಾಗಿರ್ತೈತಿ. ಫ್ರೆಂಡ್ಸ, ಇಲ್ಲೇ ಸಾಂಬಾರ ಮತ್ತು ಅನ್ನ ರೆಡಿ ಆಗೈತಿ. ಇದು ಫಸ್ಟ್ ಟೈಮ್ ರೀ ನಾನು ಅನ್ನ ಸಾಂಬಾರು ಅಷ್ಟೇ ಮಾಡೋದು. ಇಲ್ಲ ಅಂತಂದ್ರೆ ಡೈಲಿ ರೊಟ್ಟಿ ಚಪಾತಿ ಕಂಟಿನ್ಯೂ ಇರಬೇಕು ರೀ. ಅನ್ನ ಮತ್ತು ಸಾಂಬಾರು ಅಷ್ಟೇ ನಮ್ಮ ಮನ್ಯಾಗ ಉಣ್ಣೋದಿಲ್ಲ, ಯಾಕಂದ್ರೆ ರೊಟ್ಟಿ ಇದ್ದಲ್ಲ ಅದ್ರ ಸಂಬಂಧ. ಈಗ ಮಗಳನ್ನ ಕರ್ಕೊಂಬರಕ್ಕೆ ಯಜಮಾನ್ರು ಹೋಗ್ಯಾರು.
ಏನು ಮಾಡತ್ರಿ
ಮಮ್ಮಿ ಮಮ್ಮಿ ಅಂತ ಆತ್ಲಂತಲ್ಲ.
ಅಯ್ಯ? ಅಜ್ಜಿಗೆ ಆರಾಮಿಲ್ಲ ಬಿಡು ಸಮ್ಮು.
ಮಮ್ಮಿ ಆತ್ಲಂತ.
ಹಾಂ, ಏನಾತು? ಬಿಡ, ಹೊಟ್ಟೆ ನುಸಾತತಿ.
ಆಯ್ತಂತ.
ಆ ಪಾಪ ಅಜ್ಜಿಗೆ ಆರಾಮಿಲ್ಲ, ಬಿಟ್ಟು ಬಾ, ಹಂಗೆ ಮಾಡ್ಬೇಡ ಬಾ. ಆಕೆ ಅಜ್ಜಿ ಮಕ್ಕೊಲ್ ಬಾ, ನೀವು ಮಕ್ಕೋರಿ ಬಾ ಸಮು ಇದ್ದ ಬಾ ಲೇ.
ಇಲ್ಲ ಇಲ್ಲ.
ಏ ಸಮೂಹ ಅಲ್ಲಿ ಹೊರಗೆ ಆಡಂತೆ. ರೀಯ ಕರೀಕಿನ ರಿಯಾ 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 ಕರಿ ಈಕಿನ ಈಕಿನ ಆಕೆ ಅಜ್ಜಿ ಮಕ್ಕೋ ಅದ.
ಬರ್ಲ ಬರ್ಲ. ಇಲ್ಲಿಗೆ ಬರ್ತಾಳ. ಮಮ್ಮಿ ಮಮ್ಮಿ ಅಂತ ಆತ್ಲಂತ ಸಾಲ್ಯಾಗ.
ಹಾಂ, ಸುಳ್ಳು ಅಂತದ ಹಂಗೆ.
ಮಮ್ಮಿ ಆ ಮಮ್ಮಿ ಮಮ್ಮಿ ಅಂತ.
ಈಚೆ ಕಡೆ ಬಲಗಡೆ ಕಡಿಮೆ ಆಗೈತ್ಲ ರಜ್ಜ, ಇದು ಅಟ್ಟ ಉಳ್ದತ್ರಿ ಇನ್ನ.
ಇದು
ಹ್ಞೂ, ಕಣ್ಣ ಕೆಂಪು ನೋಡಲ್ಲ ಅಜ್ಜಿಗೆ ಹಾಗೆ ಸಮು. ಹಾಂ, ಆಕಿ ಸುಳ್ಳು ಆತಿ ಅಂತ ಹೇಳ್ತತ್ ಹಂಗೆ. ಅಜ್ಜಿ ನೀನು ಹೊಲಕ್ಕೆ ಹೋಗಿ ಮಾಡ್ಕೊಂಬಂದ ಹಂಗೆ. ಹೊಲಕ್ಕೆ ಹೋಗಿದಾಳ, ಹೊಲಕ್ಕೆ ಹೋಗಿ ಕಳ್ಳಿ ಹಲ್ ಸಿಡ್ಸ್ಕೊಂಬಂದಾಳ. ನೀನು ಹೋಗಿ ಹಾ ಮಾಡ್ಕೊಂಡು ಹೋಗಿ ಬಂದ. ಹೋಗ್ಬೇಡ ಹೋಗ್ಬೇಡ ಅಜ್ಜಿ, ಹೊಲಕ್ಕೆ ಹೋಗ್ಬೇಡ ನಕ್ಕಿ ಅಜ್ಜಿಗೆ ಹೇಳ.
ಏನತಿ?
ನೋಡುವ.
ಕಡಿಮೆ ಆಗಿಲ್ಲ ಅದ?
ಎಡಗಣ್ಣ ತಿನ್ನ.
ಭಾಳ ಐತಿ.
ಅರ್ಧ ಅರ್ಧ.
ಉರಿಯಾದೈತೇನ ಅದ?
ಇಲ್ಲ.
ಹಾಂ.
ಹಿಂಗ ಉರಿಯಾಡ್ತತೆ ಹಂಗ ಒಳಗೆ.
ಆ ಉರಿಯೋದು ಏನಿಲ್ಲ.
ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಇವತ್ತಿ ಹಾಕಿ ನೋಡು ನಾರ ಯಾರೇ
ಉರಿದು ಪರ್ಜಲ್ಲ ಇಲ್ಲ ಈಗ. ಬರೀ ಹಂಗ ಉರಿಯಾಡ್ತತೆ.
ಹಾಂ.
ಇನ್ನಟ್ಟು ಇವತ್ತಿ ಹಾಕಿ.
ಆಯ್ತು ನೋಡ್ಲ.
ಹ್ಮ್.
ಹ್ಞೂ.
ಉರಿಯಾಕತ್ತೈತಿ ಅದು.
ಉರಿಯಾದತಿ. ಏನು ಮಾಡ್ಬೇಕು ಈಗ ಅದಕ್ಕೆ?
ಮನ್ಯಾಗ ಇರ್ ಮನ್ಯಾಗ ಇರ ನಿಮ್ಮ ಅಜ್ಜಿ ಓಡಿ ಹೋಗ್ಯಾಳ ಹೊಲಕ್ಕೆ.
ಹಾಂ. ಹಚ್ಚೋದು ಬೇಕು.
ಔಷ ಹಾಕೇನ ಇದೇಗ ಔಷಧ.
ಏ, ಔಷಧ ಹಾಕ್ಯಾಳ ಅಂತಲ್ಲ ಮಮ್ಮಿ.
ನೀ ಅಜ್ಜಿ ಕಾಡ್ಬೇಡ, ಬಟ್ ಬಿಟ್ ಬಾ ಬಿಟ್ ಬಾ.
ಇಳ್ಗಪ್ಪ ಆಡ್ತಾಳ ಇಲ್ಲಿ.
ಆಕೆ ಅಜ್ಜಿ ಮಕ್ಕೋತಾಳ ಬಾ, ಬಿಟ್ ಬಾ.
ಅಂತ ಅವ್ ನಾನು.
ಬಿಟ್ಟು ಬಾ ಸಮು, ಬಾ ಕರ್ಕೋರಕಿನ.
ಚಾಚಿ ಚಾಚಿ ಇಲ್ಲಿ ಗಪ್.
ನೀ ಇತ್ ಬಾ ಮಕ್ ನಿಮ್ಮ ಮಕ್ಕಳು ಆಯ್ತು ಮಕ್ಕಳು ಬಾ ಅಜ್ಜಿ. ಬಾ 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 ಅಲ್ಲೇ ಇಲ್ಲೇ.
ಲೇವೋ ಲೇವೋ ಅಂತ. ಲೇವೋ ತಗೊಂಬಾ ಲೇವೋ.
ಫ್ರೆಂಡ್ಸ, ಇಲ್ಲೇ ನೋಡ್ರಿ, ಇದು ರೊಟ್ಟಿ ರೀ, ರಾತ್ರಿ ರೊಟ್ಟಿ ಅನ್ನತ್ತೀನಲ್ಲ ಅವನ್ನ ನಾನು ಇಲ್ಲೇ ಒಂದು ಅರ್ಧ ರೊಟ್ಟಿ ಅಂದ್ರೆ ಅದು ಈಡ್ ರೊಟ್ಟಿ ಅದಾವ, ಇದನ್ನು ಮುರಿದ ಈ ಥರ ಹಾಕ್ಕೋಬೇಕು. ಆಮೇಲೆ ಸುಡು ಸುಡು ಸಾರನ್ನ ಏನು ಮಾಡೇನಲ್ಲ ಫುಲ್ ಸುಡಾತಿತ್ತ, ಅದನ್ನು ಹಾಕೋದ್ರಿಂದ ಆ ರೊಟ್ಟಿಗಳೆಲ್ಲ ಅಳ್ಳಿದಂಗೆ ಆಗ್ತಾವು. ಮತ್ತು ಇದು ನಿನ್ನಿಕ್ಕಿಂತ ರೀ ಒಂದು ಎರಡು ದಿನದ ಉಳ್ದಿದ್ದ ರೊಟ್ಟಿ ಹಾಕೋದು ನೋಡ್ರಿ ನೀವು, ಕಟಕ್ ಕಟಕ್ ಇರ್ತಾವಲ್ಲ ಅಂಥ ರೊಟ್ಟಿಯನ್ನು ಹಾಕೋದು ನೋಡ್ರಿ, ಅದು ಮಸ್ತ್ ಅಂದ್ರೆ ಅವು ಸಾಂಬಾರು ಹಾಕೋದ್ರಿಂದ ಅಳ್ತಾವ, ಭಾರಿ ಮಿದು ಆಗ್ತಾವೆ. ಹಲ್ಲಿಲ್ಲವ್ರು ಕೂಡ ಏನು ಮಾಡಿದ್ರೆ ಈ ರೊಟ್ಟಿಯನ್ನು ತಿಂತಾರೆ. ಅಕಸ್ಮಾತ್ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನೀವೀಗ ಸಾಂಬಾರು ಹಾಕೊಂಡಂಗೆ ಉಪ್ಪಿನಕಾಯಿ, ನಿಮ್ಮ ಮನ್ಯಾಗಿರುವಂಥ ವೆಜಿಟೇಬಲ್ ತರ್ಕ ಅಂದ್ರೆ ತರಕಾರಿಗಳು ಯಾವ್ದಾರ ಸೌತೆಕಾಯಿ, ಗಜ್ಜರಿ ಅದನ್ನು ಹಾಕೋರಿ, ಮತ್ತು ಅಂದ್ರೆ ಹಾಕೊಂಡು ತಿನ್ನಿರಿ. ಮತ್ತು ಶೇಂಗಾ ಪುಡಿಯನ್ನು ಮ್ಯಾಗ ಹಾಕೊಂಡು ತಿನ್ನಿರಿ, ಭಾರಿ ಮಸ್ತ್ ಇರ್ತೈತೆ ರೀ. ನನಗಂತೂ ತುಂಬ ಇಷ್ಟ ಆತ್ರಿ, ನಾನು ಕೂಡ ತಿನ್ನಿ. ಆಮೇಲೆ ಇಲ್ಲೇ ಸಾಯಂಕಾಲ ಇಲ್ಲೇ ನಾನು ನೈಟಿ ಹಾಕೊಂಡು ಏಕ ನನಗೆ ವಾಕ್ ಮಾಡೋಕೆ ಯಾಕೋ ಸರಿ ಅನಿಸ್ಲಿಲ್ಲ, ಅದಕ್ಕಾಗಿ ಈ ಥರ ಒಂದು ಡ್ರೆಸ್ಸನ್ನು ತರಿಸ್ಕೊಂಡೆ ನಾನು. ಇದು ತ್ರಿಬಲ್ ಎಕ್ಸೆಲ್ ಐತ್ರಿ. ಮೊದಲು ನಂಗೆ ಡಬಲ್ ಎಕ್ಸೆಲ್ ಹಾಕೋತಿದ್ನಿ, ದಪ್ಪ ಸಂಬಂಧ ತ್ರಿಬಲ್ ಎಕ್ಸೆಲ್ ಆಗತೈತಿ. ಹೆಂಗಾರು ವೇಟ್ ಕಡಿಮೆ ಮಾಡ್ಕೋಬೇಕಂದ್ರೆ ನಾನು ಮಾರ್ನಿಂಗ್ ನಾಷ್ಟ, ಮಧ್ಯಾಹ್ನ ಊಟ ಅಷ್ಟೇ ಮುಗೀತ್ರ ನಂದು. ಸಾಯಂಕಾಲ ಹೊಟ್ಟೆ ಹಸಿದ್ರೆ ನಾನು ಜ್ಯೂಸ್ ಮಾಡ್ಕೊಂಡು.